ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕರ್ನಾಟಕ ಉತ್ತರ ಪ್ರಾಂತದ ನಲವತ್ತೈದನೆಯ ಪ್ರಾಂತ ಸಮ್ಮೇಳನ ವಿಜಯಪುರ ನಗರದಲ್ಲಿ ಇದೇ ತಿಂಗಳು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಮೂರು ದಿನಗಳ ಕಾಲ ನಗರದ ಕಿತ್ತೂರಾಣಿ ಚೆನ್ನಮ್ಮ ಭವನ ಏನಿದೆ, ಈ ಭವನದಲ್ಲಿ ಮೂರು ದಿನಗಳ ಕಾಲ ಸಮ್ಮೇಳನ ನಡೀತಾ ಇದೆ. ವಿಜಯಪುರದಲ್ಲಿ ಈ ಸಮ್ಮೇಳನವನ್ನ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರನೇ ಇಸ್ವಿಯಲ್ಲಿ ವಿದ್ಯಾರ್ಥಿ ಪರಿಷತ್ನ ಪ್ರಾಂತ ಸಮ್ಮೇಳನ ವಿಜಯಪುರದಲ್ಲಾಗಿತ್ತು. ಅದು ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ವಿಜಯಪುರದಲ್ಲಿ ರಾಜ್ಯ ಸಮ್ಮೇಳನವನ್ನ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದಾಗ ಇಲ್ಲಿರ್ತಕ್ಕಂಥ ನಮ್ಮ ನಗರದ ಹಿರಿಯ ಕಾರ್ಯಕರ್ತರು, ಹಿತೈಷಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಒಂದು ಸಂತೋಷದಿಂದ ಈ ಒಂದು ಪ್ರಾಂತ ಸಮ್ಮೇಳನವನ್ನ ಯಶಸ್ವಿ ಮಾಡಬೇಕಂತೇಳಿ ಹಲವಾರು ತಯಾರಿ ಕಾರ್ಯಗಳಲ್ಲಿ ಈಗಾಗಲೇ ಕೂಡ ನಮ್ಮ ಕಾರ್ಯಕರ್ತರು ನಿರತರಾಗಿದ್ದಾರೆ. ಕರ್ನಾಟಕ ಉತ್ತರ ಪ್ರಾಂತದ ಹದಿನಾರು ಜಿಲ್ಲೆಗಳು, ಬೀದರ್ನಿಂದ ಹಿಡಿದು ಕಾರವಾರದವರೆಗೆ ಹದಿನಾರು ಜಿಲ್ಲೆಗಳಿಂದ ಏಳ್ನೂರು ಜನ ವಿದ್ಯಾರ್ಥಿಗಳು, ಮುನ್ನೂರು ಜನ ವಿದ್ಯಾರ್ಥಿನಿಯರು, ನೂರು ಜನ ಅಧ್ಯಾಪಕರು ಸೇರಿ ಶಿಕ್ಷಣ ತಜ್ಞರನ್ನ ಒಳಗೊಂಡಂತೆ ಒಟ್ಟು ಸಾವಿರದ ಒಂದು ನೂರು ಪ್ರತಿನಿಧಿಗಳು ಈ ಒಂದು ಪ್ರಾಂತ ಸಮ್ಮೇಳನಕ್ಕೆ ಅಪೇಕ್ಷಿತರಿದ್ದಾರೆ. ಅವರೆಲ್ಲರೂ ಕೂಡ ನಾಳೆ ಇಪ್ಪತ್ತ್ ಮೂರನೇ ತಾರೀಕು ಮಧ್ಯಾಹ್ನದಿಂದ ಇಪ್ಪತ್ನಾಲ್ಕರ ಬೆಳಗ್ಗೆವರೆಗೆ ಹದಿನಾರು ಜಿಲ್ಲೆಗಳಿಂದ ಪ್ರತಿನಿಧಿಗಳು ವಿಜಯಪುರವನ್ನ ತಲುಪಲಿದ್ದಾರೆ. ಈ ಒಂದು ಪ್ರಾಂತ ಸಮ್ಮೇಳನದ ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ನಾಳೆ ಸಂಜೆ ಆ, ಎಂಟು ಗಂಟೆ ಎಂಟು ಮೂವತ್ತಕ್ಕೆ ಪ್ರದರ್ಶಿನಿಯ ಉದ್ಘಾಟನೆ ಇದೆ. ಪ್ರದರ್ಶಿನಿ ಅಂದ್ರೆ ಕರ್ನಾಟಕ ಉತ್ತರ ಪ್ರಾಂತದಲ್ಲಿ ಒಂದು ವರ್ಷಗಳ ಕಾಲ ವಿದ್ಯಾರ್ಥಿ ಪರಿಷತ್ನ ಹೋರಾಟಗಳು, ಕಾ-, ಕಾರ್ಯಕ್ರಮಗಳು, ಆಯಾಮ ಗತಿವಿಧಿ, ವಿವಿಧ ಚಟುವಟಿಕೆಗಳನ್ನ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಹಿನ್ನೆಲೆಯಲ್ಲಿ ಮತ್ತು, ಆ, ವಂದೇ ಮಾತರಂಗೆ ನೂರ ಐವತ್ತು ವರ್ಷ ಹಿನ್ನೆಲೆ ಮತ್ತು, ಆ, ಆಪತ್ಕಾಲ ತುರ್ತು ಪರಿಸ್ಥಿತಿಗೆ ಐವತ್ತು ವರ್ಷ ಮತ್ತು ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ, ಈ ಎಲ್ಲ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಪ್ರದರ್ಶಿನಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಆ ಪ್ರದರ್ಶಿನಿಯ ಉದ್ಘಾಟನೆಯನ್ನ, ಆ, ಪರಮ ಪೂಜ್ಯ ಸಿದ್ದೇಶ್ವರ ಜ್ಞಾನ ಯೋಗಾಶ್ರಮದ ಪೂಜ್ಯರಾಗಿರ್ತಕ್ಕಂಥ ಬಸವಲಿಂಗ ಸ್ವಾಮೀಜಿಯವರು ಅದರ ಒಂದು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ, ಆ, ದ-, ಕಿತ್ತೂರಾಣಿ ಚೆನ್ನಮ್ಮ ಮೈದಾನದಲ್ಲಿ, ಕಿತ್ತೂರಾಣಿ ಚೆನ್ನಮ್ಮ ಏನು ಸಮುದಾಯ ಭವನ ಇದೆ, ಆ ಸಮುದಾಯ ಭವನದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ. ಧ್ವಜಾರೋಹಣದ ನಂತರದಲ್ಲಿ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಸ್ತಾವಿಕ ಅವಧಿ ಮತ್ತು ಒಂದು ವರ್ಷಗಳ ಕಾಲ ಕರ್ನಾಟಕ ಉತ್ತರ ಪ್ರಾಂತದಲ್ಲಿ ನಡೆದಿರ್ತಕ್ಕಂಥ ಇಡೀ ಪ್ರಾಂತದ ಚಟುವಟಿಕೆಗಳ ರಾಜ್ಯ ಕಾರ್ಯದರ್ಶಿಗಳ ವರದಿ ಮತ್ತು ನೂತನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಅಧ್ಯಕ್ಷರು ಮತ್ತು ರಾಜ್ಯ ಕಾರ್ಯದರ್ಶಿಗಳ ಚುನಾವಣಾ ಪ್ರಕ್ರಿಯೆ ಈ ರೀತಿಯಾಗಿ ಮೊದಲನೇ ಅವಧಿಯಲ್ಲಿ ನಡೆಯಲಿದೆ. ನಂತರ ಮಧ್ಯಾಹ್ನ ಹನ್ನೊಂದುವರೆಗೆ ನಮ್ಮ ರಾಜ್ಯ ಸಮ್ಮೇಳನದ ಅಧಿಕೃತ ಉದ್ಘಾಟನೆ ನಡೆಯಲಿದೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಬಿವಿಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಆಶೀಶ್ ಚೌಹಾಣ್ ಅವರು ಉದ್ಘಾಟನೆಯವರಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ರಾಜ್ಯ ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಗಳು, ಸ್ವಾಗತ ಸಮಿತಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರಲಿದ್ದಾರೆ. ಅದರ ನಂತರದಲ್ಲಿ ಉದ್ಘಾಟನೆಯ ನಂತರ ವಿದ್ಯಾರ್ಥಿ ಪರಿಷತ್ನ ಪ್ರಾಂತ ಸಮ್ಮೇಳನದಲ್ಲಿ ಈ ವರ್ಷ ಮೂರು ವಿಷಯಗಳ ಕುರಿತಂತೆ ಚರ್ಚೆ ನಡೆಸಿ ನಿರ್ಣಯ ತೆಗೆದುಕೊಳ್ಬೇಕು ಅಂತೇಳಿ ನಮ್ಮ ಪ್ರಾಂತದ ಪದಾಧಿಕಾರಿಗಳ ತಂಡ ನಿರ್ಣಯ ಮಾಡಿದೆ. ಮೊದಲನೇ ವಿಷಯ ರಾಜ್ಯದ ಶೈಕ್ಷಣಿಕ ಪರಿಸ್ಥಿತಿ. ಇವತ್ತು ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಬಹಳ ಅಧೋಗತಿಗೆ ಹೋಗ್ತಾ ಇದೆ. ಆ ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಣೆ ಮಾಡಬೇಕು, ಸರ್ಕಾರದ ಹಂತದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಏನೇನು ಬದಲಾವಣೆ ಆಗಬೇಕು ಅನ್ನುವಂಥ ಸಂಬಂಧಪಟ್ಟಂತೆ ರಾಜ್ಯದ ಶೈಕ್ಷಣಿಕ ವಿಷಯಗಳ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೆಯಲಿದೆ. ಮತ್ತು ರಾಜ್ಯದ ವರ್ತಮಾನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಅತ್ಯಾಚಾರ ಪ್ರಕರಣಗಳಾಗಿರ್ಬೋದು, ಹಲವಾರು ವಿಷಯಗಳ ಬಗ್ಗೆ ರಾಜ್ಯದ ವರ್ತಮಾನ ವಿಷಯ ಅನ್ನುವಂಥ ವಿಷಯದಲ್ಲಿ ಚರ್ಚೆ ನಡೆಯಲಿದೆ. ಮೂರನೇ ವಿಚಾರ, ತಮ್ಗೆ ನಮ್ಗೆಲ್ರಿಗೂ ಗೊತ್ತಿರುವಂತೆ ರಾಜ್ಯದಲ್ಲಿ ಹಲವಾರು ಸರ್ಕಾರಿ ಹುದ್ದೆಗಳ ನೇಮಕಾತಿಗಳು ಬಾಕಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನೇನು ಮಾಡಬೇಕು ಅನ್ನೋಕೆ ಸಂಬಂಧಪಟ್ಟಂತೆ ಮೂರು ನಿರ್ಣಯಗಳ ಬಗ್ಗೆ ಈ ಒಂದು ಪ್ರಾಂತ ಸಮ್ಮೇಳನದಲ್ಲಿ ಚರ್ಚೆ ನಡೆಯಲಿದೆ. ಅದರ ನಂತರ ಈ ವರ್ಷ ವಿದ್ಯಾರ್ಥಿ ಪರಿಷತ್ತು ವಿಶೇಷವಾಗಿ ಕೆಲವೊಂದಿಷ್ಟು ಅಭಿಯಾನಗಳನ್ನ ತೆಗೆದುಕೊಂಡಿದ್ದೇವೆ ನಾವು. ಇವತ್ತು ಕಾಲೇಜಿನ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅತಿ ಹೆಚ್ಚು ಮೊಬೈಲ್ಗಳನ್ನ ಬಳಸ್ತಾ ಇದ್ದಾರೆ. ಅಂದ್ರೆ ನಾವು ಸ್ಕ್ರೀನ್ ಟೈಮ್ನಿಂದ ಅವ್ರನ್ನ ಆಕ್ಟಿವಿಟಿ ಮೂಡ್ಗೆ ಒಯ್ಯುವಂತ ಅವಶ್ಯಕತೆ ಇದೆ. ಅದನ್ನ ಇಡೀ ದೇಶಾದ್ಯಂತ ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜಯಂತಿಯಿಂದ ನಮ್ಮ ಕಾರ್ಯಕರ್ತರು ರಾಜ್ಯದ ದೇಶದ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಅಭಿಯಾನವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಪ್ರಾಂತ ಸಮ್ಮೇಳನದಲ್ಲೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಗೆ ವಿದ್ಯಾರ್ಥಿಗಳನ್ನ ಸ್ಕ್ರೀನ್ ಟೈಮ್ನಿಂದ ಗ್ರೀನ್ ಟೈಮ್ಗೆ ಒಯ್ಯಬೇಕು, ವಿದ್ಯಾರ್ಥಿಗಳನ್ನ ಸ್ಕ್ರೀನ್ ಟೈಮ್ನಿಂದ ಸ್ಪೋರ್ಟ್ಸ್ ಟೈಮ್ಗೆ ಒಯ್ಯಬೇಕು, ಸ್ಕ್ರೀನ್ ಟೈಮ್ನಿಂದ ಸ್ಟಡಿ ಟೈಮ್ಗೆ ತೆಗೆದುಕೊಂಡು ಹೋಗಬೇಕು, ಸ್ಕ್ರೀನ್ ಟೈಮ್ನಿಂದ ಅವರನ್ನ ಸೋಷಿಯಲ್ ವರ್ಕ್ ಟೈಮ್ಗೆ ತೆಗೆದುಕೊಂಡು ಹೋಗಬೇಕು, ಸ್ಕ್ರೀನ್ ಟೈಮ್ನಿಂದ ನ್ಯಾಷನಾಲಿಟಿ ಟೈಮ್ಗೆ ತೆಗೆದುಕೊಂಡು ಹೋಗಬೇಕು. ಈ ರೀತಿಯ ವಿಚಾರದ ಅವಧಿ ಇವ ಈ ಒಂದು ಪ್ರಾಂತ ಸಮ್ಮೇಳನದಲ್ಲಿ ನಡೆಯಲಿದೆ. ನಂತರ ನಮ್ಮ ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಪ್ರಚಾರಕರಾಗಿರ್ತಕ್ಕಂಥ ಶ್ರೀ ನರೇಂದ್ರ ಜಿ ಅವರು ಪಂಚ ಪರಿವರ್ತನೆ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಭಾಷಣವನ್ನ ಮಾಡಲಿದ್ದಾರೆ. ನಂತರ ಎರಡನೇ ದಿನ ನಾವು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ವಿಶೇಷ ಭಾಷಣದ ಅವಧಿಗಳು, ಸಮಾನಾಂತರ ಗೋಷ್ಠಿಗಳು ನಡೆಯಲಿದೆ. ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಗೋದಾವರಿ ಹೋಟೆಲ್ನಿಂದ ಸಿದ್ ಗಾಂಧಿ ಚೌಕು, ಸಿದ್ದೇಶ್ವರ ದೇವಸ್ಥಾನ, ಗಣಪತಿ ಚೌಕು ಮತ್ತು ಬಸವೇಶ್ವರ ವೃತ್ತದ ಮಾರ್ಗವಾಗಿ ನಗರದ ದರ್ಬಾರ್ ಗ್ರೌಂಡ್ವರೆಗೂ ವಿಶೇಷವಾಗಿರ್ತಕ್ಕಂಥ ಶೋಭಾಯಾತ್ರೆ ನಡೆಯಲಿದೆ. ಈ ಶೋಭಾಯಾತ್ರೆಯಲ್ಲಿ ಹದಿನಾರು ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಪ್ರತಿನಿಧಿಗಳು ತಮ್ಮ ಸ್ಥಳೀಯ ಉಡುಗೊರೆಗಳನ್ನ, ಬಟ್ಟೆಗಳನ್ನ ತೊಟ್ಕೊಂಡು ಮತ್ತು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಹದಿನಾರು ಜಿಲ್ಲೆಯ ಪ್ರತಿನಿಧಿಗಳು ವಿಶೇಷವಾಗಿರ್ತಕ್ಕಂಥ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಶೋಭಾಯಾತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಗರದ ಗಣ್ಯ ವ್ಯಕ್ತಿಗಳು, ಸಮಾಜದ ಹಿರಿಯರು, ಅಂಗಡಿ ಮುಗ್ಗಟ್ಟುಗಳ ಇರ್ತಕ್ಕಂಥ ಎಲ್ಲ ಪ್ರಮುಖರು ನಮ್ಮ ಶೋಭಾಯಾತ್ರೆಗೆ ಸ್ವಾಗತವನ್ನು ಮಾಡಿಕೊಳ್ಳೋದಕ್ಕೆ ಇನ್ನಿತರ ತಯಾರಿಗಳನ್ನ ಈಗಾಗಲೇ ಬಿಜಾಪುರ ನಗರದ ಸಾರ್ವಜನಿಕರು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ಶೋಭಾಯಾತ್ರೆಯ ನಂತರದಲ್ಲಿ ನಗರದ ದರ್ಬಾರ್ ಮೈದಾನದಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ನಡೆಯಲಿದೆ. ಈ ಸಾರ್ವಜನಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಬಿವಿಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಸಿಂಗ್ ಸೋಲಂಕಿ ಅವರು ಮತ್ತು ನಮ್ಮ ಕರ್ನಾಟಕ ಪ್ರಾಂತದ ವಿದ್ಯಾರ್ಥಿ ನಾಯಕರು ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವತ್ತೇ ಸಂಜೆ ನಮ್ದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಗಣರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ನಮ್ದು ಸಮ್ಮ ಸಮ್ಮೇಳನದ ಸ್ಥಳ ಏನಿದೆ, ಆ ಸಮ್ಮ ಸಮ್ಮೇಳನದ ಸ್ಥಳದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಾವು ನೆರವೇರಿಸಲಿದ್ದೇವೆ. ಅದರ ನಂತರದಲ್ಲಿ ಕ್ಯಾಂಪಸ್ ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷ ಭಾಷಣ ನಡೆಯಲಿದೆ. ಅದರ ನಂತರದಲ್ಲಿ ರೋಲ್ ಮಾಡೆಲ್ ಸೆಷನ್ ಅನ್ನು ನಾವು ಇಟ್ಕೊಂಡಿದ್ದೇವೆ. ಈ ರೋಲ್ ಮಾಡೆಲ್ ಸೆಷನ್ಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬಹಳ ಒಂದು ಈ ದೇಶದಲ್ಲಿ ನ್ಯಾಕ್ನ ಸಂಬಂಧಪಟ್ಟಿರ್ತಕ್ಕಂಥ ಮತ್ತು ಎ ಐ ಸಿ ಟಿಯ ಹಿಂದೆ ಮುಖ್ಯಸ್ಥರು ಆಗಿರ್ತಕ್ಕಂಥವ್ರು ನಮ್ಮ ಈ ಒಂದು ಅವಧಿಯಲ್ಲಿ ಉಪಸ್ಥಿತರಿದ್ದಲಿದ್ದಾರೆ. ಅದೇ ರೀತಿಯಾಗಿ ಎ ಬಿ ವಿ ಪಿಯ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಾಲಕೃಷ್ಣ ಜಿ ಅವರು ಕೂಡ ಅವತ್ತು ಉಪಸ್ಥಿತರಿದ್ದಾರೆ. ನ್ಯಾಕ್ ಚೇರ್ಮನ್ ಆಗಿರ್ತಕ್ಕಂಥ ಅನಿಲ್ ಸಹಸ್ರ ಬುದ್ಧಿ ಅವರು ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಇಪ್ಪತ್ತಾರನೇ ತಾರೀಕಿನ ಒಂದು ಅವಧಿಯಲ್ಲಿ ಭಾಗವಹಿಸಲಿದ್ದಾರೆ. ಅದರ ನಂತರದಲ್ಲಿ ಅವತ್ತು ಮಧ್ಯಾಹ್ನದ ಊಟದ ನಂತರದಲ್ಲಿ ನಮ್ಮದು ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಸಮಾರೋಪ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪ್ರಾಂತ ಕಾರ್ಯಕಾರಿಣಿಯನ್ನು ನಾವು ಘೋಷಣೆ ಮಾಡಲಿದ್ದೇವೆ. ಒಟ್ಟಾರೆಯಾಗಿ ಮೂರು ದಿನಗಳ ಕಾಲ ನಡೀತಾ ಇರತಕ್ಕಂಥ ಪ್ರಾಂತ ಸಮ್ಮೇಳನ ಇದೆ. ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಸಂಚಲನ ಸಮಿತಿ ಆಗಿರ್ಬೋದು, ಇರ್ತಕ್ಕಂಥ ಸ್ವಾ ನಗರದ ಹಲವಾರು ಗಣ್ಯರು, ಶಿಕ್ಷಣ ಸಂಸ್ಥೆಗಳು, ಉದ್ಯಮಿಗಳು ಒಳಗೊಂಡಿರ್ತಕ್ಕಂಥ ಒಂದು ಸ್ವಾಗತ ಸಮಿತಿಯನ್ನು ಕೂಡ ಮಾಡಿದ್ದೇವೆ. ಕಳೆದ ಒಂದು ತಿಂಗಳಿಂದ ನಮ್ಮ ಸ್ವಾಗತ ಸಮಿತಿಯ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರು ಬಹಳ ಒಂದು ಬಿಜಾಪುರಕ್ಕೆ ಇಪ್ಪತ್ತೈದು ವರ್ಷಗಳ ನಂತರ ಪ್ರಾಂತ ಸಮ್ಮೇಳನ ಬಂದಿದೆ. ಈ ಸಮ್ಮೇಳನವನ್ನು ನಾವು ಯಶಸ್ವಿ ಮಾಡಬೇಕು ಅಂತೇಳಿ ಕಳೆದ ಒಂದು ತಿಂಗಳಿಂದ ನಮಗೆ ಹಲವಾರು ರೀತಿಯ ಸಹಕಾರಗಳನ್ನ, ಸಲಹೆಗಳನ್ನ, ಸೂಚನೆಗಳನ್ನ ಕೊಟ್ಟು ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಪ್ರಾಂತ ಸಮ್ಮೇಳನ ಬಿಜಾಪುರದಲ್ಲಿ ನಡೀಬೇಕು ಅಂತೇಳಿ ನಮ್ಮ ಹಿರಿಯ ಕಾರ್ಯಕರ್ತರು, ಹಿತೈಷಿಗಳು, ಸ್ವಾಗತ ಸಮಿತಿಯವರು ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಸ್ಥಳೀಯ ಕಾರ್ಯಕರ್ತರು ಈಗಾಗಲೇ ಸಮ್ಮೇಳನದ ದೃಷ್ಟಿಯಿಂದ ಹಲವಾರು ರಾಷ್ಟ್ರ ಭಕ್ತರ ಚಿತ್ರಗಳನ್ನ, ಗೋಡೆ ಬರಹಗಳನ್ನ ಮಾಡುವಂಥದ್ದೆಲ್ಲ ಮಾಡಿದ್ದಾರೆ, ನಗರ ಅಲಂಕಾರವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ವಿಜಯಪುರದಲ್ಲಿ ನಡೀತಾ ಇರತಕ್ಕಂಥ ಈ ಒಂದು ಎ ಬಿ ವಿ ಪಿಯ ಪ್ರಾಂತ ಸಮ್ಮೇಳನ ಏನಿದೆ, ಇದು ಪ್ರಾಂತ ಸಮ್ಮೇಳನ ಅಂದ್ರೆ ವಿದ್ಯಾರ್ಥಿ ಪರಿಷತ್ನ ಹಬ್ಬ, ಹಬ್ಬದ ವಾತಾವರಣದ ರೀತಿಯಲ್ಲಿ ನಮ್ಮ ಬರ್ತಕ್ಕಂಥ ಕಾರ್ಯಕರ್ತರಿಗೆ ಒಳ್ಳೆಯ ವ್ಯವಸ್ಥೆಯನ್ನ ಮಾಡೋದಕ್ಕೆ ವಿಜಯಪುರ ನಗರ ಈಗಾಗಲೇ ಸಿದ್ಧವಾಗಿದೆ. ಅದಕ್ಕೋಸ್ಕರ ಬರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ನಾನು ನಿಮ್ಮ ಮೂಲಕ ಮತ್ತೆ ಪ್ರಾಂತ ಸಮ್ಮೇಳನ ವಿಜಯಪುರ ನಗರಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕುರಿತು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಎ ಬಿ ಪಿಯ ಹಿರಿಯ ಕಾರ್ಯಕರ್ತರಿಗೆ ನಮಸ್ಕಾರಗಳು ಮತ್ತು ಮುಖ್ಯವಾಗಿ ಇಲ್ಲಿ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇದು ಬಿಜಾಪುರ ಸಿದ್ದೇಶ್ವರರು ನಡೆದಾಡ್ತಕ್ಕಂಥ ಜಿಲ್ಲೆಯಾಗಿದೆ, ಬಸವ ಶರಣಾದಿಗಳು ಆದಂಥ ರಾಜ ಜಿಲ್ಲೆಯಾಗಿದೆ. ಇಂಥ ಒಂದು ನಾಡಿನಲ್ಲಿ ಈ ಒಂದು ಕಾರ್ಯಕ್ರಮ ಇಪ್ಪತ್ತೈದು ವರ್ಷಗಳ ನಂತರ ಏನು ಹಮ್ಮಿಕೊಂಡಿದ್ದಾರೆ, ಇದನ್ನು ಯಾವಾಗಲೂ ನಾವು ವಿಜೃಂಭಣೆಯಿಂದ ನಡೆಸ್ಕೊಡ್ತಕ್ಕಂಥ ಒಂದು ಪ್ಲ್ಯಾನನ್ನು, ಎಲ್ಲ ಯೋಜನೆಗಳನ್ನು ಮಾಡಿ ಆಗಿದೆ. ಈಗಾಗಲೇ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಸಚಿನ್ ಕುಳಗೇರಿಯವರು ಸಾಕಷ್ಟು ಮಾಹಿತಿಯನ್ನು ಅದರ ಬಗ್ಗೆ ಕೊಟ್ಟಿದ್ದಾರೆ. ಈ ಒಂದು ಬಿಜಾಪುರ ಜಿಲ್ಲೆ ಯಾವಾಗಲೂ ಆತಿಥ್ಯವನ್ನು ನೀಡುವಲ್ಲಿ, ವಿಜೃಂಭಣೆಯನ್ನು ತಂದುಕೊಡುವಲ್ಲಿ ಬಹಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಗಣ್ಯರಿರ್ಬೋದು, ಉದ್ಯಮಿಗಳಿರ್ಬೋದು, ಮತ್ತು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಎಲ್ಲ ಕಾರ್ಯಕರ್ತರಿರ್ಬೋದು, ಹಿರಿಯ ಕಾರ್ಯಕರ್ತರಂತೂ ಎಲ್ಲ ಬೈಠಕ್ಗೆ ಬಂದು ಸಾಕಷ್ಟು ಯೋಜನೆಗಳನ್ನು ಸಜ ಸಜೆಷನ್ಸನ್ನು ಮತ್ತು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಾವು ಈಗ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಯಾವಾಗಲೂ ನಾವು ಯೋಜನೆ ಪ್ರಕಾರ ಏನು ಹಮ್ಮಿಕೊಂಡಿದ್ದೇವೆ ಅದು ಸರಿಯಾಗಿ ನಡೀತದೆ. ಮತ್ತು ಶೋಭಾಯಾತ್ರೆಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಅವರು ಹೇಳಿದರು. ಇದೆಲ್ಲವನ್ನು ತಮ್ಮಿಂದನೂ ಸಹಿತ ನಾವು ಸಹಕಾರವನ್ನು ಬಯಸ್ತೇವೆ. ಇದು ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಯಾವಾಗಲೂ ನಮ್ಮ ಜೊತೆಗೆ ಇರ್ತೀರಾ ಅಂತ ಹೇಳ್ತಾ, ತಮ್ಮ ಮಾಧ್ಯಮದ ಮೂಲಕ ಇದನ್ನು ಸಾರಿ ಹೇಳ್ತಕ್ಕಂಥ ಅಥವಾ ಸುದ್ದಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸ ತಮ್ಮಿಂದ ಆಗಲಿ ಅಂತ ತಮ್ಮೆಲ್ಲರನ್ನ ವಿನಂತಿಸಿಕೊಳ್ತೇನೆ.